ಈಚೆಗೆ ಒಬ್ಬರು ಮಾಜಿ ನಟಿ ಭಾರಿ ಸುದ್ದಿನಲ್ಲಿದ್ದಾರೆ. ಆಕೆ ಯಾಕೆ ಸುದ್ದಿಲಿದ್ದಾರೆ ಅಂದರೆ, ಅವರು ಒಂದು ನಲವತ್ತರ ಆಜುಬಾಜುಲಿದ್ದಾರೆ ಮತ್ತು ಆಕೆ ಅವಿವಾಹಿತೆ. ಅವರು I V F ಮೂಲಕ ಗರ್ಭ ಧರಿಸಿದ್ದಾರೆ. ಅವಿವಾಹಿತೆ I V F ಮೂಲಕ ಈಗ ಗರ್ಭಿಣಿ ಆಕೆ. ಸೊ ಅದನ್ನು ನೋಡಿದ ಬಹಳ ಜನ, ನೀವು ಮುಂದಿನ ಪೀಳಿಗೆಗೆ ಯಾವ ರೀತಿ ಸಂದೇಶ ಕೊಡ್ತಾಯಿದ್ದೀರಾ, ನೀವು ಇನ್ನೊಬ್ಬರಿಗೆ ರೋಲ್ ಮಾಡೆಲ್ ಆಗಿರಬೇಕು, ನೀವು ಈ ಥರ ಮಾಡಬಾರ್ದು, ಮುಂದೆ ಮಕ್ಕಳು ತಂದೆ ಯಾರು ಅಂತ ಕೇಳಿದ್ರೆ ನೀವು ಏನು ಉತ್ತರ ಕೊಡ್ತೀರಾ, ಅದು ಇದು. ಹಾಗೆಯೇ ಹಾಗೆಯೇ ಎಷ್ಟೋ ಜನ ಗಂಡು ಮಕ್ಳಿಗೆ ಹೀಗೆ ಹೆಣ್ಣು ಸಿಗ್ತಾಯಿಲ್ಲ, ನಿಮ್ಮಂಥವ್ರು ಈ ಥರ ಮಾಡಿದ್ರೆ ಹೆಣ್ಮಕ್ಳು ಮದುವೆನೇ ಬೇಡ ಅಂತ ಡಿಸೈಡ್ ಮಾಡ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಬೇಕಾಬಿಟ್ಟಿ ಕಮೆಂಟ್ ಮಾಡ್ತಾಯಿದ್ದಾರೆ. ಮೊದಲನೇದು, ನಮ್ಮ ಮಕ್ಕಳು ಇವ್ರನ್ನ ನೋಡಿ ಏನು ಕಲಿಬೇಕು? ನಮ್ಮ ಮಕ್ಕಳು, ನನ್ನ ಮಕ್ಕಳೇ ಫಾರ್ ಎಕ್ಸಾಂಪಲ್, ನನ್ನ ಇಪ್ಪತ್ತು ಹದಿನಾಲ್ಕು ವರ್ಷದ್ದು ಎರಡಿವೆ, ಅವು ಏನು ಕಲಿತವೆ? ಅವು ಈ ನಟಿ ಯಾರು ಅಂತಲೇ ಗೊತ್ತಿಲ್ಲ. ನಾವೇ ಆಕೆ ಒಂದು ಸಿನಿಮಾ ನೋಡಿರೋದು, ನಾನು ಒಂದೇ ಸಿನಿಮಾ ಆಕೆದು ನೋಡಿರೋದು. ನನ್ನ ಮಕ್ಳಿಗೆ ಆಕೆ ಯಾರು ಅಂತಲೇ ಗೊತ್ತಿಲ್ಲ. ಅವರು ಕೆ ಪಾಪು, ಗೇಮಿಂಗು, ಅದು ಇದು ಆ ಪ್ರಪಂಚದಲ್ಲಿ ಮುಳುಗೋಗಿದ್ದಾರೆ ವಿನಃ ಈಕೆನ ನೋಡಿ ಫಾಲೋ ಮಾಡೋ ಅಂತ ಅಷ್ಟು ದೊಡ್ಡ ರೋಲ್ ಮಾಡಲ್ ಅಲ್ಲ ಈಕೆ, ಯಾವುದೋ ಮಾಜಿ ನಟಿ. ಸೊ ನಮ್ಮ ಮಕ್ಕಳು ಏನು ನೋಡಿ ಕಲಿಬೇಕು ಇಂಥವರಿಂದ? ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ, ನಮ್ಮ ಸುತ್ತಮುತ್ತಲಿನ ಪರಿಸರ ನೋಡಿ ಕಲಿತಾರೆ ವಿನಃ ಯಾವುದೋ ನಟಿ ನೋಡಿ ಕಲಿಯಲ್ಲ. ಹೆಣ್ಮಕ್ಳು ಯಾಕೆ ಮದುವೆ ಬೇಡ ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ ಅಂದರೆ, ಅವ್ರ ಅಪ್ಪ ಅಮ್ಮನ ಕಿತ್ತೋಗಿರೋ ಮದುವೆ ನೋಡಿ, ಅವ್ರ ಚಿಕ್ಕಮ್ಮಂದರು, ಸೋದರತ್ತೆಯರ್ದು, ಸುತ್ತಮುತ್ತ ಅವ್ರ ಫ್ರೆಂಡ್ಸ್ದೆಲ್ಲ ನೋಡಿ ಮದುವೆ ಅಂದರೆ ಇಷ್ಟೇ ಅಂತ ಜಿಗುಪ್ಸೆ ಬಂದುಬಿಟ್ಟಿದೆ ಅವ್ರಿಗೆ. ಯಾಕೆ ಮದುವೆ ಆಗ್ಬೇಕಾ ಆಂಟಿ ಅಂತ ಕೇಳ್ತಾರೆ ನಮ್ಮ ಫ್ರೆಂಡ್ಸ್ ಮಕ್ಕಳೆಲ್ಲ. ಇದೇ ರೀತಿ ಏನು ಸುಖ, ನಮ್ಮ ತಾಯಿ ನೋಡಿದ್ದೀನಲ್ಲ, ನಮ್ಮ ತಂದೆ ಬ ಬಿಹೇವಿಯರ್ ನಾನು ನೋಡಿದ್ದೀನಲ್ಲ, ಬೇಜವಾಬ್ದಾರಿ ಗಂಡ, ಒಳಗೂ ಹೊರಗೂ ದುಡಿದ್ರು ನಮ್ಮ ತಾಯಿ, ಈ ಪಕ್ಷಕ್ಕೆ ಯಾಕೆ ಮದುವೆ ಅನ್ನೋ ಒಂದು ಭಾಳ ಪ್ರಶ್ನೆಗಳು ಬರುತ್ತೆ. ಇವಾಗ ಬೇಜವಾಬ್ದಾರಿ ತಂದೆ, ಯಾವ ಜವಾಬ್ದಾರಿಯನ್ನು ತೊಗೊಂಡಿಲ್ಲ, ದುಡ್ದಿಲ್ಲ, ನಮ್ಮ ತಾಯಿನೇ ಮನೆ ಒಳಗೆ ಒಳಗೂ ಹೊರಗೂ ದುಡಿದ್ರು, ನಮ್ಮ ತಂದೆ ಥರ ಗಂಡ ನನಗೆ ಬೇಡ, ನಮ್ಮ ತಂದೆ ಯಾವಾಗ ನೋಡಿದ್ರು ಅವರ ನಮ್ಮ ಅಜ್ಜಿ ಮಾತು ಕೇಳಿಕೊಂಡು ನಮ್ಮ ತಾಯಿನ ಇಲ್ ಟ್ರೀಟ್ ಮಾಡ್ತಾಯಿದ್ರು. ಯಾವಾಗಲೂ ನಮ್ಮ ತಂದೆಗೆ ಅವ್ರ ತಾಯಿ, ಅವ್ರ ತಂದೆ, ಅವ್ರ ಅಣ್ಣ ತಂಗಿ, ಅಕ್ಕ ತಮ್ಮನೇ ತಲೆ ಮೇಲೆ ಇಟ್ಕೊಂಡು ಮೆರೆಸಿದ್ರೆ ವಿನಃ ಆತನಿಗೆ ಹೆಂಡತಿ ಆಗಲಿ ಮಕ್ಕಳಾಗಿರಲಿ ಬೇಕೇ ಇಲ್ಲ. ಇಂಥ ಒಬ್ಬ ಗಂಡು ನನ್ನ ಸಂಗಾತಿಯಾಗಿ ಬಂದರೆ ನಾನೇನು ಮಾಡಲಿ ಅಂತ ನನ್ನ ಫ್ರೆಂಡ್ಸ್ ಭಾಳ ಜನ ಮದುವೆ ಆಗದೆ ಉಳಿದಿದ್ದಾರೆ. ಅವರು ಇದೇ ಪ್ರಶ್ನೆ ಕೇಳ್ತಾರೆ. ಅವರು ಸಿನಿಮಾ ನಟಿ ನೋಡಿ ಇದ್ರ ನಿರ್ಧಾರ ತೊಗೊಂಡವರಲ್ಲ, ಅವರು ಅವರ ಸುತ್ತಲಿನ ಪರಿಸರ ನೋಡಿ, ಅವ್ರ ತಂದೆ ತಾಯಿದೇ ನೋಡಿ ಜಿಗುಪ್ಸೆ ಬಂದು ರೇಜ್ಗೆ ಬಂದು ಮದುವೆಯಿಂದ ದೂರ ಓಡ್ತಾ ಇದ್ದಾರೆ. ಅಯ್ಯೋ ನಾನು ಹಿಂಗೆ ಸಾಯ ಜೀವನ ಪೂರ್ತಿ ದುಡ್ಕೊಂಡಿದ್ದು ಬಿಡ್ತೀನಪ್ಪ, ಈ ಮದುವೆ ಸಾವಾಸ ಬೇಡ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ವಿನಃ ನಟಿನ ನೋಡಿ ಅಲ್ಲ. ಮತ್ತು ಈ ನಿಯೋಗ ಪದ್ಧತಿ ಅನ್ನೋದು ಅಂದರೆ ಎಕ್ಸಾಕ್ಟ್ಲಿ I V F ಅಂತ ಇರಲಿಲ್ಲ, ಬಟ್ ನಿಯೋಗ ಪದ್ಧತಿ ಅನ್ನೋದು ಮಹಾಭಾರತದಲ್ಲೇ ಉಲ್ಲೇಖ ಇದೆ ಅದ್ರ ಬಗ್ಗೆ.
ಆಸಕ್ತರು ಓದಿ ತಿಳ್ಕೊಬೋದು. ಸೊ ಇದೇನು ಅಂತ ಹೊಸ ವಿಚಾರ ಅಲ್ಲ. ಮೇ ಬಿ ಹೆಸರು ಬದಲಾಯಿಸಿರ್ಬೋದು, I V F ಆಗಿರ್ಬೋದು, ಕೃತಕ ಗರ್ಭಧಾರಣೆ, ಅದು ಎಲ್ಲ ಇದರ ಉಲ್ಲೇಖಗಳು ಹಳೆ ಪುರಾಣಗಳಲ್ಲೂ ಇದೆ. ನಿಯೋಗ ಪದ್ಧತಿ ಅಂತ ಒಂದಿತ್ತು. ಸೊ ದಯವಿಟ್ಟು ತಾವು ಇರಿ, ಬದುಕಲು ಬಿಡಿ. ಅವರಿಷ್ಟ, ಅವ್ರ ಜೀವನ, ಅವ್ರನ್ನ ನೋಡಿ ನಮ್ಮ ಮಕ್ಕಳು ಕಲಿಬೇಕು, ಹಾಳಾಗ್ತಾರೆ ಅನ್ನೋದು ಅನ್ನೋ ಆಷಾಢಭೂತಿತನ ಎಲ್ಲ ಬಿಡಿ. ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ ವಿನಃ, ಅಥವಾ ನಮ್ಮ ಸುತ್ತಲಿನ ಪರಿಸರ ನೋಡಿ ಕಲಿತಾರೆ ವಿನಃ, ಯಾವುದೋ ಮರ್ತೋಗಿರೋ ನಟಿನ ನೋಡಿ ಅಲ್ಲ. ಚಿಲ್.